ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿವತ್ತು ವಿಶೇಷ ಅಂತ ಅಂತೀರಿ? ಎರಡು ದಿವಸ ಅಂತೂ ಹಬ್ಬ ಆತು, ಎಲ್ಲರೂ ಹಬ್ಬದೊಳಗೆ ಮುಳುಗಿದ್ವಿ ನಾವು ನೀವುಗಳೆಲ್ಲ. ಅಮಾವಾಸ್ಯೆ, ಯುಗಾದಿ ಪಾಡ್ಯ ಮತ್ತು ಅಡುಗೆ, ಪೂಜಾ, ಸತ್ಯನಾರಾಯಣ ಪೂಜಾ ಇದೇ ಎಲ್ಲರ ಮನೆಯೊಳಗೂ ಮಾಡಿದ್ರು. ಒಬ್ಬೊಬ್ಬರು ಮನೆಯೊಳಗೆ ಮಾಡ್ಲಾರ್ದವ್ರು ಏನದ ಮಠದೊಳಗೆ ಮತ್ತು ಗುಡಿಯೊಳಗೆ ಎಲ್ಲಿ ಮಾಡಿರ್ತಾರೆ ಅಲ್ಲಿ ಮಾಡಿಸಿರ್ತಾರೆ. ವಿಶೇಷವಾದದ್ದು ಅಂತಂದರೆ ಎಲ್ಲರೂ ಎಲ್ರಿಗೂ ಸೂಟಿ ಇರ್ತದೆ, ಎಲ್ಲರೂ ಮನೆಯೊಳಗಿರ್ತಾರೆ, ಅದೇ ಒಂದು ಖುಷಿ. ಮತ್ತು ಅದರೊಳಗೂ ಈಗ ಎಲ್ಲ ಸ್ಕೂಲ್ ಹಾಲಿಡೇ ಆಗ್ಯಾವ, ಊರಿಂದ ಬಂದಿರ್ತಾರೆ ಮನೆಗೆ, ನಾವು ಬೇರೆ ಊರಿಗೆ ಹೋಗಿರ್ತೀವಿ. ಎಲ್ಲರೂ ಕೂಡಿ ಹಬ್ಬ ಆಚರಣೆ ಮಾಡೋದು ಯುಗಾದಿಯ ವಿಶೇಷ ಇಷ್ಟ ಆಗಿರ್ತದ ಅಂತ ಅನ್ಕೋತೀನಿ. ಇದು ಬಿಟ್ಟು ಮತ್ತೇನಾದರೂ ವಿಶೇಷ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಎಲ್ಲರ ಹಬ್ಬನೂ ಭಾಳ ಚೆಂದಾಗಿ ಮಾಡೀರಿ, ಖುಷಿ ಆಯಿತು. ಎಲ್ಲರ ಕಮೆಂಟ್ಸು ಭಾಳ ಖುಷಿಯನ್ನು ಕೊಡ್ತಾವೆ. ನಾನು ನಿಮಗೆ ನಮ್ಮ ಫ್ಯಾಮ್ಲಿಯರಂತ ಹೆಂಗೆ ತಿಳ್ಕೊಂಡೀನಿ, ಹಾಗೆ ನೀವು ಕೂಡ ನಮ್ಮ ಫ್ಯಾಮ್ಲಿಯರಂತ ಹೇಳಿ ನನಗೆ ತಿಳ್ಕೊಂಡಿರಲ್ಲ, ಅದು ಬಹಳ ಖುಷಿಯನ್ನು ಕೊಡ್ತದೆ. ಎಲ್ರಿಗೂ thanks ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಈಗಂತೂ ಎರಡು ಮೂರು ದಿವಸ ಆಯಿತು ನನ್ನ ಮಗಳ ರಂಗೋಲಿ ಹಾಕ್ಯಾಳ್ರಿ. ಯಾಕಂದ್ರೆ ನಾನು ಬೇರೆ ಕೆಲಸವನ್ನು ಮಾಡಿಕೊಂಡೆ. ಹಂಗೆ ಮುಂಜಾನೆಯ ಮಾತು ಎರಡು ದಿವಸ ಆಯಿತು ಬಂದಿಲ್ಲ. ಮತ್ತು ಮುಂಜಾನೆ ಮಾತು ಹೇಳೋದು ಮರ್ತ ಬಿಟ್ರೋ ಹೆಂಗೆ ಅಂತಂತೀರೇನ್ರಿ? ಮರೆಯಂಗಿಲ್ರಿ. ಹಿಂಗೆ ಹಬ್ಬ ಅದು ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇದ್ದಾಗ ಅದ್ರ ಬಗ್ಗೆ ಮಾತಾಡೋದು. ಮತ್ತು ಡೈಲಿ ನಮಗೆ ನಿಮಗೆ ಬಿಡ್ಲಾರ್ದ ಗಂಟು ಡೈಲಿ ಲಾಗ್ಸ್ ಇದ್ದೇ ಇರ್ತಾವ. ಮುಂಜಾನೆಯ ಮಾತು, ಅಡುಗೆ, ಹಾಗೆ ನಮ್ಮ ನಿಮ್ಮ ಡಿಸ್ಕಷನ್ನು ಇಷ್ಟಂತೂ ಯಾವಾಗಲೂ ಇರ್ತದ. ಹಂಗೆ ಮುಂಜಾನೆಯ ಮಾತು ಹೇಳೋಣ್ರಿ. ನಮ್ಮನ್ನು ನಾವು ನಂಬಿ ನಿಂತಾಗ ನಂಬಿಕೆಯು ನಮ್ಮನ್ನು ಉಳಿಸುತ್ತದೆ. ಎಷ್ಟು ಚಂದದ ನೋಡ್ರಿ. ನಮ್ಮನ್ನು ನಾವು ನಂಬಿ ನಿಂತಾಗ ನಂಬಿಕೆಯು ನಮ್ಮನ್ನು ಉಳಿಸುತ್ತದೆ. ಪರರನ್ನು ನಾವು ನಂಬಿದಾಗ ನಂಬಿಕೆಯು ನಮ್ಮನ್ನು ನೋಯಿಸುತ್ತದೆ. ಎಷ್ಟು ಅರ್ಥಪೂರ್ಣ ಇದು ಅಂದ್ರೆ ನಾವು ಹೆಂಗೆ ಅರ್ಥ ಮಾಡ್ಕೋತೀವೋ ಹಂಗದ ರೀ. ಅಂದ್ರೆ ನೀವೇನು ಮಂದಿನ ಒಟ್ಟು ನಂಬಬೇಡ ಅಂತೀರೇನೋ ಅಂತ ಹಂಗಲ್ರಿ. ನಾವು ನಮ್ಮ ಮೇಲೆ ನಮಗೆ ನಂಬಿಕೆ ಬರೋದು ಯಾವಾಗ? ನಾವು ಕರೆಕ್ಟಾಗಿ ಇದ್ದಾಗ. ನಾ ಈ ವರ್ಕ್ ಕರೆಕ್ಟಾಗಿ ಮಾಡೀನಿ, ಇದರಲ್ಲಿ ನಾ ಏನೂ ತಪ್ಪು ಮಾಡಿಲ್ಲ ಅನ್ನುವ ಒಂದು ಆತ್ಮವಿಶ್ವಾಸ ಇದ್ದಾಗ ನಮ್ಮಲ್ಲಿ ನಮಗೆ ನಂಬಿಕೆ ಇರ್ತದ. ಆ ನಂಬಿಕೆ ನಮಗೆ ಎಲ್ಲ ಕೆಲಸಗಳೊಳಗೂ ಸಕ್ಸಸ್ ಕೊಡುವುದಲ್ಲದೆ ನಮ್ಮ ಮನಸ್ಸನ್ನು ಖುಷಿ ಖುಷಿಯಾಗಿಡುವುದಲ್ಲೇ ಅಲ್ಲದೆ ಶಾಂತವಾಗಿಯೂ ಇರ್ತದ್ರಿ. ಇದು ಆಯ್ತ್ರಾ. ಇದು ಇನ್ನೂ ಒಂದು, ಪರರನ್ನು ನಾವು ನಂಬಿ ನಂಬಿದಾಗ ನಂಬಿಕೆಯು ನಮ್ಮನ್ನು ನೋಯಿಸುತ್ತದೆ. ಇನ್ನೊಬ್ಬರ ಮೇಲೆ ನಂಬಿಕೆ ಇರಬೇಕು, ಎಷ್ಟು ಬೇಕೋ ಅಷ್ಟು. ಫುಲ್ ಎಲ್ಲ ಕೆಲಸನೇ ಒಂದು ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಆಗ್ಬೇಕಾಗಿರ್ತದೆ. ಆ ಕೆಲಸ ಒಬ್ರು ಯಾರೋ ಹೇಳಿರ್ತಾರೆ, ನಾ ಮಾಡಿಕೊಡ್ತೀನಿ ತಗೋರಿ ನಿಮ್ಗೆ ಅದನ್ನು ಅಂಥೇಳಿ. ಫುಲ್ ಎಲ್ಲಾನೇ ಅವ್ರ ಮೇಲೆ ನಂಬಿ ಬಿಡಬಾರ್ದ್ರಿ. ಯಾಕಂದ್ರೆ ನಮ್ಮದು ಏನದನೋ ಕೆಲಸ ನಾವು ಕೂಡ ಅದಕ್ಕೆ ಪ್ರಯತ್ನ ಮಾಡ್ತಾನೇ ಇರಬೇಕು. ಅಂದ್ರೆ ಎಷ್ಟೋ ಹಿಂದ್ಕಿನವ್ರು ನಮ್ಮ ಮಂದಿ, ನಮ್ಮ ಹಿರಿಯರು ಹೇಳ್ತಾರೆ ನೋಡ್ರಿ, ಹತ್ತು ಕಲ್ಲು ಒಗೆದಾಗ ಒಂದು ಕಲ್ಲಾದರೂ ಹತ್ತದ ನದಿ ಒಳಗೆ ಅಂಥೇಳಿ, ನೀರೊಳಗೆ ಹತ್ತು ಕಲ್ಲು ಒಗೆದಾಗ ಒಂದರೆ ನೆಲ ಕಾಣ್ತದ ಅಂದಂಗೆ ನಾವು ಪ್ರಯತ್ನ ಮಾಡ್ತಾನೇ ಇರಬೇಕು. ಆವಾಗ ಅದು ನಮ್ಮ ಪ್ರಯತ್ನ ಒಂದು ನಿಯತ್ತಾಗಿ ಇರಬೇಕು, ಕರೆಕ್ಟಾದ ವೇ ಒಳಗಿರಬೇಕು. ಹಂಗಿತ್ತಂದ್ರೆ ಸಕ್ಸಸ್ ಗ್ಯಾರಂಟಿ ಇರ್ತದೆ. ಹಾಗೆ ಒಂದು ಅನುಭವದ ಮಾತು, ದೋಣಿ ಮುಳುಗುವುದು ಖಚಿತವಾದಾಗ ಬಂಧುಗಳೆಲ್ಲ ಹೊರಜಿಗಿದರು. ದೋಣಿ ಮುಳುಗುವುದು ಖಚಿತವಾದಾಗ ಬಂಧುಗಳೆಲ್ಲ ಹೊರಜಿಗಿದರು. ಆವಾಗ ಭಾರ ಕಡಿಮೆಯಾಗಿ ದೋಣಿ ಮುಳುಗಲೇ ಇಲ್ಲ. ನೋಡ್ರಿ, ಇದು ಎಷ್ಟು ಅರ್ಥಪೂರ್ಣ ಆಗ್ಯದ ಅಂತಂದ್ರೆ ಈಗ ಸದ್ಯಕ್ಕೆ ಈ ಕಲಿಯುಗದೊಳಗೆ ಭಾಳ ಬೆಸ್ಟ್ ಎಕ್ಸಾಂಪಲ್ ಅದ ನೋಡ್ರಿ. ನಿಮ್ಗೆ ಎಷ್ಟು ಅರ್ಥ ಆಯಿತು ಅನ್ನೋದನ್ನು ಒಂಚೂರು ಟೈಮ್ ಇತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೇ ತಿಳಿಸ್ತೀರಿ. ಮತ್ತು ಹಬ್ಬದ ಆಚರಣೆ ಏನಾಯಿತು, ಏನೇನು ಹಂಗೆ ಒಂಚೂರು ಪರ್ಚೇಸ್ ಮಾಡಿದ್ರಿ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಹಂಗೆ ಇವತ್ತೇನು ಅಡಿಗೆ, ಪಾಡ್ಯ ಅಡಿಗೆ ಏನಾಗಿತ್ತು ಅಂತ ಕೇಳ್ತೀರಿ. ಅಂದ್ರೆ ನಿನ್ನೆ ವಿಡಿಯೋ ನೋಡ್ಲಿಕತ್ತೀರಿ, ಹಂಗೆ ರಂಗೋಲಿ ಇವತ್ತಿಂದು ಎಲ್ಲ ಮಿಕ್ಸ್ ಅದ ರೀ ಇದ್ರೊಳಗೆ. ಖೀರು ಪುರಿ ಮಾಡಿದ್ದೀರಿ. ಅದಕ್ಕೆ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಖೀರು ಅನ್ನೋದನ್ನು ನಾ ತೋರಿಸೀನಿ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡೇ ಬಿಟ್ಟಿರ್ತೀರಿ. ಸ್ವಲ್ಪ ಡಿಫ್ರೆಂಟಾಗಿ ಇತ್ತಂದ್ರೆ ನೀವು, ನಾವು ಹಿಂಗೆಲ್ಲ ನಮ್ಮದು ನಿಮ್ಮದು ಸೇಮ್ ಅದ, ಬಟ್ ಏನದ ಸ್ವಲ್ಪ ನಾವು ಹಿಂಗೆ ಮಾಡ್ತೀವಿ ಅಂತೇಳಿ ಕಮೆಂಟ್ ಮೂಲಕ ಆಲ್ಮೋಸ್ಟ್ ಎಲ್ಲರೂ ತಿಳಿಸಿರ್ತೀರಿ. ಈಗೇನದ ಇವತ್ತಿನ ಅಡಿಗೆ ಪೂಜಾ ಮತ್ತು ಪಾಡ್ಯ ದಿವಸ ಎಲ್ಲರ ಮನೆಯೊಳಗೂ ಸತ್ಯನಾರಾಯಣ ಪೂಜೆ, ನಮ್ಮ ಮನೆಯೊಳಗೂ ಕೂಡ ಸತ್ಯನಾರಾಯಣ ಪೂಜೆ, ಈ ಯುಗಾದಿ ಪಾಡ್ಯ, ದೀಪಾವಳಿ ಪಾಡ್ಯ, ಸಂಕ್ರಮಣಕ್ಕೆ ಒಂದು ಮೂರು ಎಕ್ಸ್ಟ್ರಾ ಆಗಿರ್ತಾವ. ಹೋಳಿ ಹುಣ್ಣಿಮೆ ಒಂದ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡಂಗಿಲ್ಲ. ಉಳಿದ ಹನ್ನೊಂದು ಹುಣ್ಣಿಮೆಗಳು ಪೂಜೆ ಆಗಿರ್ತಾವ. ಅದ್ರ ಜೊತೆಗೆ ಇವು ಮೂರು ಎಕ್ಸ್ಟ್ರಾ. ಅದು ಬಿಟ್ಟು ಮತ್ತೆ ಯಾವಾಗ ಅಂದ್ರೆ ನಮ್ಮದು ಆ್ಯನಿವರ್ಸರಿ ಹೀಗೆಲ್ಲ ಇರ್ತದಲ್ರಿ, ಅವಾಗೂ ಕೂಡ ನಾವು ಮನೆ ಒಳಗೆ ಸತ್ಯನಾರಾಯಣ ಪೂಜೆ ಮಾಡಿರ್ತೀವಿ.
ನೋಡ್ರಿ ಪೂಜಾ. ಮತ್ತು ಮೊನ್ನಿನ ದಿವಸ ಹೂರ್ಣಕ್ಕೆ ಹಾಕಿತ್ತು, ಅದನ್ನೆಲ್ಲ ನೋಡಿರಿ. ಮತ್ತು ಸತ್ಯನಾರಾಯಣ ಪೂಜೆ ಇದರ ದೇವರ ಮುಂದೆ ಅಪೋಸಿಟ್ ಮಾಡಿರ್ತೀವಿ, ಯಾಕಂದ್ರೆ ಇಲ್ಲಿ ಅಷ್ಟು ಜಾಗ ಇಲ್ಲ. ಒಂದೊಂದು ಸರಿ ಇಲ್ಲಿನೂ ಮಾಡಿರ್ತೀವಿ, ತೋರಿಸಿರ್ತೀನಿ ನಾನು ನಿಮ್ಗೆ ಸಾಕಷ್ಟು ಸಾರಿ. ಯಾಕಂದ್ರೆ ಇಲ್ಲಿ ರಂಗೋಲಿ ಮೇಲೆಲ್ಲ ನೀರು ಅವು ಇವು ಚೆಲ್ಲಿ ಬಿಡ್ತಾರೆ ನಮ್ಮ ನೀರು. ಅದಕ್ಕೆ ಅಲ್ಲಿ ಮಣಿ ಹಾಕಿಕೊಟ್ಟು ರಂಗೋಲಿ ಹಾಕಿಕೊಟ್ಟು ನಾನು ಅಲ್ಲೇನೆ ಹೇಳಿರ್ತೀನಿ. ಮತ್ತು ಹಂಗೆ ಕೋರ್ವಾರೇಶನ್ ಪೂಜಾನು ಮಾಡಿರ್ತೀನಿ, ಹನುಮಂತ ದೇವ್ರದ್ದು. ನನ್ನ ಮಗಳು ಆಕಿನೂ ಕೂಡ ಮಾಡ್ತಾಳೆ ಪೂಜಾ, ನಾನು ಮಾಡಿರ್ತೀನಿ ರೀ. ಇಷ್ಟು ನಿನ್ನೆ ಪಾಡ್ಯದ ಪೂಜೆ. ಸ್ಪೆಷಲ್ ಅಂತ ಏನಿಲ್ಲ, ಅಡುಗೆ ಸ್ವೀಟ್ ಅದೇ ಇರ್ತದ. ಮತ್ತು ಮೇನ್ ಸ್ಪೆಷಲ್ ಅಂತಂದ್ರೆ ಸೂಟಿ ಇರ್ತದ ನೋಡ್ರಿ, ಅದೇ ಒಂದು ಸ್ಪೆಷಲ್ ನೋಡ್ರಿ. ನೋಡ್ರಿ ಮನೆ ಒಳಗೆ ಮಾಡಿದ್ದು ಶಾವಿಗೆ. ಅವನ್ನ ಶಾವಿಗೆ ಮಾಡಿದ್ರಿ, ಶಾವಿಗೆ ಪಾಯಸನ ಮಾಡಿಲ್ಲ ಖೀರು ಅಂತೇಳಿ ಕೇಳುವುದಿತ್ತು. ಒಂದು ಕಮೆಂಟೇನೆ ಎರಡು ಕಮೆಂಟ್ಸ್ ಬಂದಿದ್ದು. ಆದ್ರೆ ಇನ್ನೂ ನಾವು ಹಾಕಬೇಕು ಕಮೆಂಟ್ ಅಂತ ವಿಚಾರ ಮಾಡೋದ್ರಾಗೆ ಮಾಡಿರ್ ಲಘುನೇ ಅಂತ ಅಂತೀರೇನ್ರಿ? ಹೌದ್ರಿ, ಮೊದ್ಲು ಇವೆಲ್ಲ ಶಾವ್ಗೆ ಏನವತ್ತು ಮಾಡಿದ್ನೆಲ್ಲ ನೋಡಿರಿ ನೀವೆಲ್ಲ ಶಾವ್ಗೆ ವಿಡಿಯೋ, ಅವನ್ನೆಲ್ಲ ತೆಗೆದು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಬಿಸಿಲಿಗೆ ಇಟ್ಟಿದ್ದೆ. ಆಮೇಲೆ ಒಂದು ಪೇಪರ್ ಒಳಗೆ ಸುತ್ತಿ ತೆಗೆದಿಟ್ಟಿದ್ದೆ. ಸ್ವಲ್ಪ ದಪ್ಪಗ್ಯಾವ್ರಿ. ನೆಕ್ಸ್ಟ್ ಟೈಮ್ ಇನ್ನೂ ತೆಳ್ಳಗೆ ಮಾಡಿ ಅದನ್ನು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಎಲ್ಲ ರೆಡಿ ಇಟ್ಕೊಂಡೀನಿ ರೀ. ಆಲ್ಮೋಸ್ಟ್ ಬೆಂಡೆಕಾಯಿ ಎಲ್ಲ ಹೆಚ್ಚಿ ಇಟ್ಕೊಳ್ಳೋವು ಏನವಲ್ಲ ಹೆಚ್ಚಿ ಇಟ್ಕೊಂಡು ಬಿಟ್ಟೇನಿ ರೀ. ಯಾಕಂದ್ರೆ ಡೈಲಿ ನೋಡೇತಿರಿ ಅವನ್ನ ಹೆಚ್ಚೋದು ಎಲ್ಲ, ಅದಕ್ಕೆ ಎಲ್ಲ ತೊಳೆದು ಹೆಚ್ಚಿ ಇಟ್ಕೊಂಡು ರೆಡಿ ಇಟ್ಕೊಂಡೇ ಸ್ಟಾರ್ಟ್ ಮಾಡೀನಿ. ವಿಡಿಯೋ ಕೂಡ ಹಂಗೆ ಸ್ಟಾರ್ಟ್ ಅದ. ಮೊದಲು ಎಲ್ಲದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಮುಂದೆ ರಂಗೋಲಿ ಹಾಕಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡೀನಿ. ಒಂದು ಸೈಡ ಅನ್ನಕ್ಕಿಟ್ಟೀನಿ, ಇನ್ನೊಂದು ಸೈಡ ಶಾವ್ಗಿ. ಫಸ್ಟ್ ಏನದ ಶಾವ್ಗಿ ಬಿಸಿ ಮಾಡ್ಕೊಳ್ಳೋದ್ರಿ. ನಾ ಮಾಡೋದನ್ನ ಹೇಳ್ತೀನಿ, ನೀವು ಹ್ಯಾಂಗೆ ಮಾಡ್ತೀರಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಖೀರು ಸ್ವಲ್ಪ ಬೆಚ್ಚಗೆ ಮಾಡೋದು, ಆಮೇಲೆ ನೀರು ಹಾಕೋದು. ನೀರು ಹಾಕಿ ಒಂದು ಎರಡು ಮೂರು ನಿಮಿಷ ಬಿಡೋದು. ಒಂದು ಕುದಿಯಷ್ಟು ಬರ್ತಿರ್ತಾವ, ಆವಾಗ ನೀರೆಲ್ಲ ಬಸ್ತು ಬಿಡೋದು. ಇದು ಯಾಕೆ ಅಂತಂದ್ರೆ ನಾವು ಶಾವ್ಗಿ ಮಾಡ್ಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ರಿ, ಹಂಗೆ ಡೈರೆಕ್ಟಾಗಿ ಹಾಲು ಹಾಕಿದ್ವಿ ಅಂತಂದ್ರೆ ಒಡೆದು ಬಿಡ್ತಾವ ಹಾಲು. ಅದ್ರ ಸಲುವಾಗಿ ಮೊದಲು ನೀರು ತಕ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕಿ ಮಾಡಿರ್ತೀವಲ್ಲ, ಅದ್ರ ಸಲುವಾಗಿ ನೀರು ಹಾಕಿ ತೆಗೆದು ಒಂದು ಎರಡು ಮೂರು ನಿಮಿಷ ಆದಮೇಲೆ ತೆಗೆದು ಮತ್ತು ಹಾಲು ಹಾಕಿ ಹಾಲೊಳಗೆ ಕುದಿಸೋದು ನೋಡ್ರಿ. ಒಂದು ಸೈಡ್ ಅನ್ನ, ಇನ್ನೊಂದು ಸೈಡ ಪಾಯಸ ರೆಡಿ ಆಗ್ಲಿಕತ್ತದ. ಅಂದ್ರೆ ಶಾವ್ಗೆ ಕುದಿಸ್ಲಿಕತ್ತೀನಿ. ಇಲ್ಲಿ ಹಿಟ್ಟು ನಾದಿ ಇಟ್ಕೋತೀನಿ. ಸ್ವಲ್ಪ ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಹಿಟ್ಟು ಚೆಂದಾಗಿ ಗಟ್ಟಿ ನಾದ್ಕೋತೀನಿ. ಅಂದ್ರೆ ಪೂರಿಗೆ ಚಲೋ ಆಗ್ಬೇಕಲ್ರಿ, ಹಿಟ್ಟು ಅಳ್ಳಕ್ಕಾಗಿ ನಾದ್ಕೊಂಡ್ರೆ ಪುರಿ ಚಲೋ ಆಗಂಗಿಲ್ಲ. ನೋಡ್ರಿ ಎಂಥ ಮಸ್ತಾಗಿ ಕುದಿಲಿಕತ್ತದ ಖೀರು. ಇದು ಚೆಂದಾಗಿ ಕುದ್ಮೇಲೆ ಇಳಿಸ್ಬಿಡುದ್ರಿ. ನಾನು ಕುದಿಸುವಾಗೆ ಭಾಳ ಮಂದಿ ಸಕ್ರೆ ಹಾಕೋದು ನೋಡೀವಿ, ನಾನು ಕುದಿಸುವಾಗೆ ಹಾಕಂಗಿಲ್ರಿ. ಇದು ಎಲ್ಲ ಕುದ್ದ ಮೇಲೆ ಇಳಿಸಿ ಒಂದು ಐದು ನಿಮಿಷ ಆದಮೇಲೆ ಇಳಿಸ್ತೀವಲ್ಲ, ಇಳಿಸಿದ ಮೇಲೆ ಐದು ನಿಮಿಷ ಆದಮೇಲೆ ಸಕ್ಕರೆ ಹಾಕೋದು. ನಿಮ್ಮ ಸ್ವೀಟ್ ಎಷ್ಟು ತಿಂತೀರಿ ಅದ್ರ ಮೇಲೆ ರೀ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಾಗ್ಯದಂದ್ರೆ ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋದು, ಕಡಿಮೆ ಅಂತಂದ್ರೆ ನೋಡಿ ಹಾಕೋದ್ರಿ. ಈಗೇನದ ಒಂದು ಎರಡು ಸ್ಪೂನು ತುಪ್ಪ, ತುಪ್ಪ ಬಿಸಿ ಆದಮೇಲೆ ಅದರೊಳಗೆ ಮನುಕ ಗೋಡಂಬಿ ಚೆಂದಾಗಿ ತುಪ್ಪದೊಳಗೆ ಕರಿತೀನಿ. ಕರೆದು ಇದನ್ನು ಪಾಯಸದೊಳಗೆ ಹಾಕ್ಲಿಕ್ಕೆ ರೆಡಿ ಇಟ್ಕೊಳಗತ್ತೀನಿ ರೀ. ಈಗ ನಾನು ಪಾಯಸದ್ದು ಇಳಿಸಿ ಒಂದು ಐದು ನಿಮಿಷ ಆಯಿತು. ಈ ಕಡೆ ಒಗ್ಗರಣೆ ಮಾಡಿ ಪಲ್ಯಕ್ಕೆ ಹಾಕಿ, ಅಂದ್ರೆ ಬೆಂಡೆಕಾಯಿ ಪಲ್ಯ ಮಾಡ್ಲಿಕತ್ತೀನಿ. ಎರಡು ಥರದ ಪಲ್ಯ ಮಾಡೀನಿ ರೀ ಇವತ್ತು. ಒಂದು ಮೆಂತ್ಯ ಪಲ್ಯ, ಇನ್ನೊಂದು ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯ ತಾಳಸುವರೆಗೂ ಇಲ್ಲೇನದ ಪಾಯಸ ಇಳಿಸಿ ಒಂದು ಐದು ನಿಮಿಷ ಆಯಿತು. ಇದ್ರೊಳಗೆ ಈಗ ಸಕ್ಕರೆ ಹಾಕ್ತೀನಿ ರೀ. ಈಗ ಸಕ್ಕರೆ ಹಾಕಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಇದ್ರೊಳಗೆ ಏನದ ಮನುಕ ಗೋಡಂಬಿ ನಾವೇನು ತುಪ್ಪದೊಳಗೆ ಕರೆದು ಇಟ್ಕೊಂಡಿವಲ್ಲ ಅವನ್ನ ಒಂಚೂರು ಯಾಲಕ್ಕಿ ಪುಡಿ ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಇಷ್ಟೆಲ್ಲ ಕೈ ಆಡಿಸಿ ಮತ್ತೆ ಮುಚ್ಚಿಟ್ಬಿಡೋದು. ನಿಮಗೇನ್ರೆ ಇನ್ನೂ ಸ್ವಲ್ಪ ನೀರು ಬೇಕು, ಗಟ್ಟಿ ಭಾಳ ಆಗ್ಯದ ಅಂತ ಇತ್ತಂದ್ರೆ ಆಮೇಲೆ ಮತ್ತೊಂದಿಷ್ಟು ಹಾಲು ಬಿಸಿ ಮಾಡಿ ಆ್ಯಡ್ ಮಾಡೋದ್ರಿ. ಇದು ಕರೆಕ್ಟ್ ಅದ ಅಂತ ಅನಿಸ್ತದ ಖೀರು, ಇಷ್ಟು ಕರೆಕ್ಟು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಖೀರು ರೆಡಿ ಆಯಿತು. ಮತ್ತು ಆ್ಯಕ್ಚುಲಿ ನಾ ಬೆಲ್ಲನೇ ಯೂಸ್ ಮಾಡ್ತೀನಿ, ಆದರೆ ಕೆಲವೊಂದಕ್ಕೆ ಸಕ್ರಿನ ಯೂಸ್ ಮಾಡ್ಬೇಕಾಗ್ತದ್ರಿ, ಏನೂ ಮಾಡ್ಲಿಕ್ಕಾಗಂಗಿಲ್ಲ. ಅದಕ್ಕೇನದ ಖೀರು ಅಂದ ತಕ್ಷಣ ಮಾಡೋದೇ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸರಿ ಮಾಡ್ತಿರ್ತೀನಿ. ಹೆಚ್ಚಾಗಿ ನಾನು ಶಾವ್ಗೆ ಪಾಯಸ ಬೆಲ್ಲ ಹಾಕಿ ಮಾಡೋದು, ನೀವೆಲ್ಲ ನೋಡಿರಿ. ಅದಕ್ಕೇನದ ಇವತ್ತು ಸಕ್ಕರೆ ಹಾಕಿ ಮಾಡಿದೆ. ಮತ್ತು ಬೆಂಡೆಕಾಯಿ ಪಲ್ಯಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಹಾಗೆ ಶೇಂಗಾ ಪುಡಿ ಹಾಕಿ ತೆಗೆದಿಟ್ಟಿನಿ. ಈಗೇನದ ಮಾವಿನಕಾಯಿ ಹೆರಿಲಿಕತ್ತೀನಿ ರೀ. ಇದು ಮಾವಿನಕಾಯಿ ಚಿತ್ರಾನ್ನ ಮಾಡ್ಲಿಕತ್ತೀನಿ. ಮಾವಿನಕಾಯಿ ಸೀಸನ್ಯಾಗ ಮಾವಿನಕಾಯ್ದು ಮಾಡೋದ್ರಿ. ಅದಕ್ಕೆ ಮಾವಿನಕಾಯಿನಿಂದ ಒಗ್ಗರಣೆ, ಇನ್ನೊಂದು ಸೈಡ ಇನ್ನೊಂದು ಪಲ್ಯ ಒಗ್ಗರಣೆ, ಅಂದ್ರೆ ಮೆಂತೆ ಪಲ್ಯ ಒಗ್ಗರಣೆ ಹಾಕ್ತೀನಿ. ಎರಡು ಒಟ್ಟೊಟ್ಟಿಗೆ ಎರಡೆರಡು ಒಮ್ಮೆ ಇಳಿದು ಅಂದ್ರೆ ಲಾಸ್ಟಿಗೆ ಪುರಿ ಮಾಡಿ ತೆಗೆದ್ಬಿಡ್ದು. ಇಷ್ಟ ನೋಡ್ರಿ ಇವತ್ತಿನ ಅಡುಗೆ. ಇವತ್ತಿನ ಅಡುಗೆ ಭಾಳ ಮಾಡಿಲ್ರಿ. ಈಗ ಇದು ಮಾವಿನಕಾಯಿ ಮ್ಯಾಲಿಂದೆಲ್ಲ ಸಿಪ್ಪಿ ತೆಗೆದು ಹೆರೆದು ಇಟ್ಕೊಂಡೆ. ಈಗೇನದ ಒಂದು ಎರಡು ಮೂರು ಮೆಣಸಿನ್ಕಾಯಿನೂ ಇಟ್ಕೊಂಡೀನಿ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಎರಡು ಕಡೆನೇ ಹಾಕ್ತೀನಿ ರೀ ಒಮ್ಮೆ ಒಗ್ಗರಣೆ. ಆ ಕಡೆ ಮೆಂತೆ ಪಲ್ಯ ಉದುರು ಪಲ್ಯ ಮಾಡ್ಲಿಕತ್ತೀನಿ, ಈ ಕಡೆ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಲಿಕತ್ತೀನಿ. ಎರಡೂ ಕಡೆ ಸಾಸ್ವೆ, ಕರಿಬೇವು, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಈ ಕಡೆ ಪಲ್ಯ ಹಾಕ್ತೀನಿ. ಈ ಕಡೆಗೆ ಏನದ ಒಂದೆರಡು ಒಂದಿಷ್ಟು ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕ್ತೀನಿ. ಹಾಕಿ ಇದನ್ನೆಲ್ಲ ಚೆಂದಾಗಿ ಕಲಸ್ಕೋತೀನಿ. ಮೆಂತೆ ಪಲ್ಯ ಒಗ್ಗರಣೆ ಹಾಕಿದೆ. ಈ ಕಡೆ ಸೈಡು ನಾವೇನು ಮಾವಿನಕಾಯಿ ತುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಒಗ್ಗರಣೆ ಒಳಗೆ ಆ್ಯಡ್ ಮಾಡೋದು ನೋಡ್ರಿ. ಮತ್ತು ಒಗ್ಗರಣೆ ಆದಮೇಲೆ ಒಲೆ ಆರಿಸಿ ಅದರೊಳಗೆ ಆ್ಯಡ್ ಮಾಡೋದು. ಮತ್ತು ಹಂಗೆ ಅನ್ನನೂ ಹಾಕುದ್ರಿ. ಮತ್ತು ಚಿತ್ರಾನ್ನಕ್ಕೆ ಯಾವಾಗಲೂ ಅನ್ನ ಉದುರಾದರೆ ಚಲೋ ಆಗ್ತದ್ರಿ. ಮತ್ತು ಭಾಳ ಮೆತ್ತಗಾಗಿತ್ತಂದ್ರೆ ಚಿತ್ರಾನ್ನ ಅಷ್ಟು ಟೇಸ್ಟ್ ಆಗ್ತದೆ, ಬಟ್ ಟೇಸ್ಟ್ ಸೇಮ್ ಆಗ್ತದೆ, ಆದ್ರೆ ನೋಡಲಿಕ್ಕೆ ಅಷ್ಟು ಚಂದ ಅನ್ಸಂಗಿಲ್ಲ. ಈಗ ಏನದ ಮೆಂತೆ ಪಲ್ಯ ನೋಡ್ರಿ ತಾಳಸ್ಲಿಕ್ಕೆ ಇಟ್ಟಿನಿ. ಅದ್ರೊಳಗೇನದ ಸಣ್ಣ ರವೆ ಹಾಕಿನಿ. ಮತ್ತು ಕಡ್ಲಿ ಹಿಟ್ಟು ಹಾಕ್ತಾರ್ರಿ ಹಾಕೋರು, ಸಣ್ಣ ರವೆ ಅಷ್ಟೇ ಹಾಕಿ ನೋಡ್ರಿ, ಅದು ಟೇಸ್ಟ್ ಡಿಫ್ರೆಂಟ್ ಆಗ್ತದೆ. ಕಡ್ಲಿ ಹಿಟ್ಟನ್ನು ಹಾಕಿ ನೋಡ್ರಿ, ಅದನ್ನು ಟೇಸ್ಟ್ ಬೇರೆ ಬೇರೆ ಆಗ್ತದೆ. ನಾನು ಬರೀ ಸಣ್ಣ ರವೆ ಹಾಕಿ ಮಾಡ್ಲಿಕತ್ತೀನಿ, ಭಾಳ ಟೇಸ್ಟ್ ಆಗ್ತದ್ರಿ. ಇದೇನಿಲ್ರಿ, ಸಣ್ಣ ರವೆ ಅಷ್ಟು ಹಾಕುದ್ರಿ, ಒಂದು ಎರಡು ಮುಷ್ಟಿಯಷ್ಟು ಹಾಕಿ ಎಲ್ಲ ಚೆಂದಾಗಿ ಕಲಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಇಳಿಸ್ಬಿಡುದು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಮೆಂತೆ ಉದುರು ಪಲ್ಯ ರೆಡಿ ಆಯಿತು. ಮತ್ತು ಹಂಗೆ ಬೆಂಡೆಕಾಯಿ ಪಲ್ಯ ಆರ್ಯದ, ಆರಿದ ಮೇಲೆ ಮೊಸರು ಹಾಕಿ ಕಲಿಸ್ಬಿಡೋದು. ಅದರೊಳಗೆ ಮ್ಯಾಲೆ ಒಂಚೂರು ಕೊತ್ತಂಬರಿ ಹೆಚ್ಚಿ ಹಾಕಿಬಿಡೋದು ನೋಡ್ರಿ. ಮತ್ತು ಬೇಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಇರ್ತಾವೆ ನೋಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅವನೇನದ ಒಗ್ಗರಣೆ ಒಳಗೆ ಕರದ್ ತೆಗೆದು ಇದ್ರ ಮೇಲೆ ಹಾಕಿದ್ರು ನಡೀತದೆ. ಮಸ್ತ್ ಟೇಸ್ಟಿಯಾದ ಬೆಂಡೆಕಾಯಿ ಮೊಸರು ಬೆಂಡಿ ಪಲ್ಯ ರೆಡಿ ಆಯಿತು. ಈಗೇನದ ಪುರಿ ಮಾಡಿಬಿಡೋದು ಆಯ್ತು ನೋಡ್ರಿ ಅಡುಗೆ. ಇಷ್ಟ ಇವತ್ತಿನ ಅಡುಗೆ. ಫಾಸ್ಟಾಗಿ ಪುರಿ ಮಾಡಿ ತೆಗೆದ್ಬಿಡ್ತೀನಿ. ಗೋಧಿ ಹಿಟ್ಟಿನ್ವೇ ನಿಮಗೆಲ್ಲ ಗೊತ್ತದ, ನೀವು ಕೂಡ ಗೋಧಿ ಹಿಟ್ಟ ಯೂಸ್ ಮಾಡ್ತೀರಿ, ಮೈದಾ ಒಟ್ಟ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇನ್ನೂ ಒಂದು ಹೇಳಬೇಕಾಗಿತ್ತು, ಬೆಂಡೆಕಾಯಿ ಪಲ್ಯ ಮಾಡಿದಾಗ ಬೆಂಡೆಕಾಯಿ ಪಲ್ಯ ಮಾಡಿದಾಗ ಅದರ ಜೊತೆಗೆ ಅಂದ್ರೆ ಈಗೇನು ಅಡುಗೆ ಎಲ್ಲ ಕಂಪ್ಲೀಟ್ ಅಡುಗೆ ಮಾಡೇನಿಲ್ರಿ, ಆ ಅಡುಗೆ ಒಳಗೆ ಮೂಲಂಗಿ ಪಲ್ಯ ಆಗಲಿ ಆಮೇಲೆ ಹಾಗಲಕಾಯಿ ಪಲ್ಯ ಆಗಲಿ ಒಟ್ಟ ತಿನ್ನಬಾರ್ದು. ಮೂಲಂಗಿ ಇದು ಬೆಂಡೆಕಾಯಿ ಜೊತೆ ಅದು ಕಾಂಬಿನೇಷನ್ ಆಗಬಾರ್ದು, ಅದು ಯಾವುದೇ ರೀತಿಯ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನೊಂದು ಸರಿ ಹೇಳ್ತೀನಿ, ಬೆಂಡೆಕಾಯಿ ಪಲ್ಯ ಮಾಡಿದಾಗ ಅಂದರೆ ಬೆಂಡೆಕಾಯಿ ಪಲ್ಯ ತಿಂತೀವಿಲ್ರಿ, ಅದು ತಿಂದ ಮೇಲೆ ಹಾಗಲಕಾಯಿ ಪಲ್ಯ ಆಗಲಿ ಮೂಲಂಗಿ ಪಲ್ಯ ಆಗಲಿ ಇವನ್ನ ಎರಡೂ ಕಾಂಬಿನೇಷನ್ ಒಟ್ಟ ತಿನ್ಲಿಕ್ಕೆ ಹೋಗಬೇಡ್ರಿ. ಬೆಂಡೆಕಾಯಿ ಪಲ್ಯ ಮಾಡಿದಾಗ ಅದು ಒಂದೇ ಮಾಡಿರಿ, ಬೇರೆ ಯಾವ ಪಲ್ಯ ಮಾಡಿದ್ರು ನಡೀತದೆ. ಆದ್ರೆ ಮೂಲಂಗಿ ಮತ್ತು ಹಾಗಲಕಾಯಿ ಪಲ್ಯ ಇವೆರಡನ್ನೂ ಅದ್ರ ಜೊತೆಗೆ ಮಿಕ್ಸ್ ನಮ್ಮ ಹೊಟ್ಟೆ ಒಳಗೆ ಒಟ್ಟ ಹೋಗ್ಬಾರ್ದ್ರಿ. ನೋಡ್ರಿ ಪುರಿ ಎಂಥ ಸೂಪರಾಗಿ ಆಗ್ಲಿಕತ್ತಾವ. ಮತ್ತು ಈ ಗೋಧಿ ಹಿಟ್ಟಿನ ಪುರಿ ರೀ ಹೆಂಗೆ ಆಗ್ತಾವಂದ್ರೆ ಚಲೋನೂ ಟೇಸ್ಟು ಆಗ್ತಾವೆ, ಮತ್ತು ಉಬ್ಬಿ ಎಲ್ಲಾನೇ ಉಬ್ತಾವ ಮಸ್ತಾಗಿ. ಆದ್ರೆ ತೆಗೆದ್ಮೇಲೆ ಆಮೇಲೆ ಇದು ಆಗ್ತಾವ, ಅದ್ರ ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತಾವ. ಎಣ್ಣೆ ಭಾಳ ಇಡಂಗಿಲ್ಲ ರೀ. ಅದಕ್ಕೆ ನನಗೆ ಗೋಧಿ ಹಿಟ್ಟಿನ ಪುರಿ ಭಾಳ ಇಷ್ಟ ಆಗ್ತಾವ. ನೋಡಿದ್ರಲ್ಲ, ಇವತ್ತಿನ ಅಡುಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಮಾವಿನಕಾಯಿ ಚಿತ್ರಾನ್ನ ಸ್ಪೆಷಲ್ ಅದ, ನಿಮಗೆಲ್ಲ ಇಷ್ಟ ಆಗ್ತದೆ. ಟೇಸ್ಟಿ ಟೇಸ್ಟಿ ಆದ ಮಾವಿನಕಾಯಿ ಚಿತ್ರಾನ್ನ ಇಷ್ಟ ಆಯ್ತಲ್ರಿ. ಮತ್ತು ಮಾವಿನಕಾಯಿ ಚಿತ್ರಾನ್ನ ನೀವು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡ್ತಿದ್ರೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ ಟೇಸ್ಟ್ ಹೆಂಗಾಗ್ಯದ, ಪೂರಿ ಖೀರು ಪುರಿ ಟೇಸ್ಟು ಮತ್ತು ಬೆಂಡೆಕಾಯಿ ಪಲ್ಯ ಅಂದ್ರೆ ಮೊಸರು ಬೆಂಡಿ ಮತ್ತು ಪುರಿ ಟೇಸ್ಟ್ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ.